ಸಿರಿಗನ್ನಡಂ ಗೆಲ್ಗೆ, ಕನ್ನಡವೇ ಸತ್ಯ. ಗರ್ವಿ ಕಮಲ್ ಹಾಸನ್ಗೆ. ಕಳೆದ ನಾಲ್ಕೈದು ದಿನಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಚರ್ಚೆಯಲ್ಲಿರುವಂತಹ ವ್ಯಕ್ತಿ ತಮಿಳಿನ ನಾಯಕ ನಟ ಕಮಲ್ ಹಾಸನ್. ಏನು ಕನ್ನಡ ಭಾಷೆಯ ಬಗ್ಗೆ ಅವಹೇಳನವಾದಂತಹ ಹೇಳಿಕೆಯನ್ನ ಕೊಟ್ಟು ಕನ್ನಡಿಗರ ಕ್ಷಮೆ ಕೇಳಲ್ಲ ನಾನು ಅನ್ನುವಂತಹ ದರ್ಪದಲ್ಲಿ ಹೇಳಿರುವಂತಹ ವ್ಯಕ್ತಿ ಈ ಕೂಡಲೇ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು. ಅವ್ನು ಯಾವ ಕಾರಣಕ್ಕಾದ್ರೂ ಅದನ್ನ ಹೇಳಿರ್ಲಿ, ಈ ಕೂಡಲೇ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ಏನು ರಘುನಂದನ್ ಅವ್ರು ಹೇಳ್ತಿದ್ರು, ನಿಷೇಧ ಮಾಡ್ಬೇಕಾಗುತ್ತಲ್ಲ, ನಿಷೇಧ ಮಾಡಿಸ್ತೀವಿ, ಮಾಡ್ತೀವಿ ಅಂತ ಹೇಳ್ತಾ ಕಳೆದ ಎರಡು ಮೂರು ತಿಂಗಳಿಂದ ರಾಜ್ಯದಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ ಯಾವ ರೀತಿ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅವಹೇಳನವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಸೋನು ನಿಗಮ್ ಏನು ಗಾಯಕ, ಅವನು ಕನ್ನಡಿಗರನ್ನ ಭಯೋತ್ಪಾದಕರು ಅಂದ. ಏರ್ ಫೋರ್ಸ್ ಕಮಾಂಡರ್ ಒಬ್ಬ ಕನ್ನಡಿಗರು ಮಾತಾಡಿದ್ರೆ ಹಲ್ಲೆ ಮಾಡಕ್ ಬರ್ತಾರೆ ಅಂತ ಹೇಳ್ದ. ಈ ರೀತಿಯಾಗಿ ಕನ್ನಡಿಗರ ಮೇಲೆ ಹಲ್ಲೆಗಳನ್ನ ಮಾಡ್ತಾ, ಟೀಕೆಗಳನ್ನ ಮಾಡ್ತಾ ಕನ್ನಡಿಗರನ್ನ ಹೀಯಾಳಿಸ್ತಾನೆ ಬರ್ತಾ ಇದ್ದಾರೆ. ಇದನ್ನ ಕನ್ನಡಿಗರು ಎಂದೂ ಸಹಿಸೋದಿಲ್ಲ. ಅವನ್ ಎಂತವನೇ ಆಗಿರ್ಬೋದು. ಈಗ ಮಹಾನ್ ನಟ ಪತ್ರಿಕೆಯಲ್ಲಿ ಇವತ್ತು ನೋಡ್ತಾ ಇದ್ದೆ, ಶಿವರಾಜ್ ಕುಮಾರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಕಮಲ್ ಹಾಸನ್ ಅವರು ಹಿರಿಯ ನಟ, ಅವರೆಲ್ಲ ತಿಳುವಳಿಕೆ ಇದೆ ಅವ್ರಿಗೆ, ಅವರು ಗೊತ್ತಿಲ್ಲದೆ ಏನು ಮಾತನಾಡಲ್ಲ, ಈ ವಿಚಾರನ ಬಿಟ್ಬಿಡಿ, ಇದು ಸಣ್ಣ ವಿಚಾರ ಅಂತ. ಸ್ವಾಮಿ, ಕನ್ನಡದ ಬಗ್ಗೆ ಅವಹೇಳನ ಮಾಡಿರೋದು ಮತ್ತು ನಾನಿದಕ್ಕೆ ಕ್ಷಮೆ ಕೇಳಿಲ್ಲ ಅನ್ನೋದು ಸಣ್ಣ ವಿಚಾರನಾ? ಅದು ನಿಮಗ್ ಸಣ್ಣ ವಿಚಾರ ಇರ್ಬೋದು, ಆದ್ರೆ ಕನ್ನಡಿಗರಿಗೆ ಇದು ಸಣ್ಣ ವಿಚಾರ ಅಲ್ಲ. ಈ ಕೂಡಲೇ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು ಅಂತ ನಾವು ಮತ್ತೊಮ್ಮೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸುತ್ತೆ. ನಮಸ್ಕಾರ.